ಎಲ್ಲೋಯ್ತೋ ಕಾಣೆ ಕಣೋ ನಮ್ಮ ಹೆಣ್ಣು, ಬರೀ ಹುಡ್ಕದೇ ಆಯ್ತದ ನಂಗೆ. ಕಸ್ತೂರಿ, ಲೇ ಕಸ್ತೂರಿ, ಬರ್ಲಿ ತಡಿ ಮನೆಗೆ ಮಾಡ್ತೀನಿ. ಸ್ಕೂಲ್ಗೆ ಹೋಗು ಅಂದರೆ ಎಲ್ಲ ಹೋಗವಳೆ ತಿರ್ಗಕ್ಕೆ ಆಟಾಡಕ್ಕೆ.
ಅಮ್ಮ ಹೇಳಮ್ಮ.
ಎಲ್ಲೋಗಿದ್ಲೆ ಎಲ್ಲೋಗಿದೆ? ನಾನು ನೋಡಿದ್ರೆ ಇಲ್ಲೆಲ್ಲ ತಿರುಗ್ತಾನೆ ಹುಡಿಕೊಂಡು ಹೋಗೋಳೆ ಎಲ್ಗೋ ಕುಣಿಯಕ್ಕೆ. ಆಲೆ ಟೈಮ್ ಎಷ್ಟು?
ಅಮ್ಮ ಅದು ಆಟ ಆಡಕ್ ಹೋಗಿದೆ ಕಣಮ್ಮ.
ಆಲೆ ಒಂಬತ್ತು ಗಂಟೆ. ಇನ್ಯಾವಾಗ ಹೋಯ್ತಿ ಸ್ಕೂಲ್ಗೆ? ಬಾ, ರೆಡಿ ಆಗ್ ಬಾ.
ಅಮ್ಮ ಇವತ್ತು ಸ್ಕೂಲ್ಗೆ ಯಾರು ಬರಕಿಲ್ವಂತೆ ಕಣಮ್ಮ. ಅಯ್ಯೋ, ಗೌರಿ ಆಂಟಿ ಮಗಳು ಬರೋದಿಲ್ವಂತೆ, ಯಾರು ಬರೋದಿಲ್ವಂತೆ ಕಣಮ್ಮ. ಪ್ಲೀಸ್ ಇವತ್ತು ಒಂದಿನ ಹೋಗೋದಿಲ್ಲ ಕಣಮ್ಮ.
ತಗ್ದಿ ನಾಲ್ಕು ಬಾರಿಸ್ತೀನಿ ನೋಡು. ಯಾರು ಹೋದ್ರೆ ಏನು ನಿಂಗೆ? ನೀನು ಹೋಗ್ಬಾ ಸುಮ್ಮನೆ ಕಡ್ದಿ. ಕುಣಿತಾಳಂತೆ ಕುಣಿತಾಳಂತೆ ಇಲ್ಲಿ ಮನೆ ತಾವು.
ಅಮ್ಮ ಪ್ಲೀಸ್ ಕಣಮ್ಮ, ನಾನು ಹೋಗೋದಿಲ್ಲ ಕಣಮ್ಮ ಇವತ್ತು.
ಅಲ್ಲ ಕಣ್ ಕಸ್ತೂರಿ, ಸ್ಕೂಲ್ಗೆ ಹೋಗಕ್ಕೆ ಹಿಂಗೆ ಹಠ ಮಾಡ್ತಾರಾ, ಅಳ್ತಾರಾ? ನಮ್ಗಾದ್ರೆ ನಮ್ಮ ಅಪ್ತಿರು ಓದಿಸ್ಲಿಲ್ಲ, ನಿಮ್ಗಾದ್ರೂ ಓದಿಸ್ತಾವಿ ಹೋಗಿ ಅಂದರೆ ಹಿಂಗೆ ಆಡ್ತೀಯಲ್ಲ ನೀನು ಸರಿಯಾ? ಗಳ್ತಾರಾ? ನನ್ನ ಮುದ್ದು ಬಂಗಾರ, ನನ್ನ ಚಿನ್ನ ಬಂಗಾರ ಕಣವ ನೀನು. ಹೋಗ್ಬೇಕು ಕಣವ, ಓದಿ ಚೆನ್ನಾಗಿ ಓದಿ ಒಳ್ಳೆ ಕೆಲಸ ತಗೋಬೇಕು ಕಣವ.
ಅಮ್ಮ ಹೋಯ್ತೀನಿ, ಆದ್ರೆ ಅಮ್ಮ ನಾಳೆಯಿಂದ ಹೋಯ್ತೀನಿ ಕಣಮ್ಮ. ಪ್ಲೀಸ್ ಇವತ್ತೊಂದಿನ ಕಳಿಸ್ಬೇಡ ಕಣಮ್ಮ.
ನಿಂಗೆ ಏನು ಬೇಕು ಬಾ ಮಗಳೇ, ತಗೊಡ್ತೀನಿ ನಾನು. ಹೋಗ್ಬೇಕು ಕಣವ ಸ್ಕೂಲ್ಗೆ. ನಾವು ನೋಡು, ನಾನು ನಮ್ಮಪ್ಪ ಸ್ಕೂಲ್ಗೆ ಹೋಗು ಸ್ಕೂಲ್ಗೆ ಹೋಗು ಅಂದರೆ ನಾನು ನಿನ್ನಂಗೆ ಆಡೋನಂತೆ. ನೋಡಿ ಇವಾಗ ಹೆಂಗಿದ್ದೀನಿ. ಅಯ್ಯೋ ಅದಕ್ಕೆ ಕಣವ ಓದಬೇಕು, ಒಂದು ಒಳ್ಳೆ ಕೆಲಸ ತಗೋಬೇಕು. ನಮ್ಮಂಗೆ ಮನೇಲಿ ಕೆಲಸ ಮಾಡ್ತೀಯ ನೀನು? ಹೋಗ್ಬೇಕು ಕಣ್ಮಗಳೇ.
ಸರಿ ಕಣಮ್ಮ ಹೋಯ್ತೀನಿ. ಏನಾದ್ರು ತಕೊಡ್ತೀಯ ಮತ್ತೆ?
ಏನು ಬೇಕು ಹೇಳು, ಏನು ಬೇಕು ನಾ ತಗೊಡ್ತೀನಿ ನಿಂಗೆ. ಬಾ ರೆಡಿ ಬಾ ಮತ್ತೆ.
ಅಮ್ಮ ನಂಗೆ ಕಡ್ಡಿ ಪೆಪಿ ತಕೊಡಮ್ಮ. ಹ್ಮ್, ಚೆನ್ನಾಗಿರ್ತದೆ ಕಣಮ್ಮ. ನಾಲ್ಕು ತಕೊಟ್ಟಿಯಾ? ಬ್ಯಾಗ್ ಒಳಗಡೆ ಇಟ್ಕೋತೀನಿ, ಸ್ಕೂಲ್ಗೆ ಹೋಯ್ತಾ ಅಂತ ತಿನ್ಕೋಯ್ತೀನಿ ಕಣಮ್ಮ.
ಆಯಿತು ತಗೊಡ್ತೀನಿ ಬಾ. ಇಲ್ಲ ನಿನ್ನ ತಮ್ಮ ಇಲ್ಲವಾ?
ಅಮ್ಮ ಅವನುವೆ ಎಲ್ಲ ಆಟ ಆಡ್ತಾನೆ ಕಣಮ್ಮ, ಹೋಗಿ ಕರ್ಕ ಬರೋಣ.
ಜಾಣೆ ನನ್ನ ಮಗಳು. ಏನು ಗೊತ್ತವ, ನೀನು ನಿನ್ನ ತಮ್ಮನ ಚೆನ್ನಾಗಿ ಓದಿಸ್ಬೇಕು ಕಣವ. ಇಬ್ಬರು ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು ಕಣ್ಮಕ್ಳೇ. ಹಿಂಗೆಲ್ಲ ಆಟ ಮಾಡಬಾರ್ದು ಕಣವ, ಆಡ್ಕೋತಾರೆ ಜನ. ನೋಡು, ಜಯಪ್ರಭುನ ಮಕ್ಕಳು ಹೆಂಗೆ, ಜಯಪ್ರಭುನ ಮಕ್ಕಳು ಹೆಂಗೆ ಅಂತ ಅಪ್ಪಂಗೆ ಕೆಟ್ಟ ಹೆಸ್ರು ತತ್ತರ. ನೀವು ಚೆನ್ನಾಗಿ ಓದಬೇಕು ಕಣ್ಮಕ್ಳೇ.
ಅಮ್ಮ ನಾವು ಓದ್ಲಿಲ್ಲ ಅಂದ್ರೆ ಅಪ್ಪನ ಆಡ್ಕತ್ತಾರ?
ಹ್ಞೂ ಕಣವ, ನೀವು ಚೆನ್ನಾಗಿ ಓದಲಿಲ್ಲ ಅಂದರೆ ನನ್ನ ಅಪ್ಪನ ಎಲ್ಲ ಆಡ್ಕೋತಾರೆ, ಮಕ್ಕಳನ್ನ ಇವರು ಚೆನ್ನಾಗಿ ಓದಿಸಿಲ್ಲ ಅನ್ಕೋತಾರೆ ಕಣವ. ಅದಕ್ಕೆ ನಾನು ಹೇಳೋದು, ನೀನು ಟೈಮ್ ಟೈಮ್ಗೆ ಸ್ಕೂಲ್ಗೆ ಹೋಗಬೇಕು ಅಂತ.
ಕಣಮ್ಮ ಚೆನ್ನಾಗಿ ಓದ್ತೀನಿ, ತಡಿ ತಮ್ಮನ್ನು ಕರ್ಕ ಬರ್ತೀನಿ.
ಮಗಳು ಮುದ್ದು ಮಗಳು, ಜಾಣ ಮಗಳು, ನಾನೇನು ಹೇಳಿದ್ರು ಅರ್ಥ ಮಾಡ್ಕೋತದೆ ಕಣ.
ಸರಿ ಕಣಮ್ಮ, ಹೋಗಿ ಕರ್ಕ ಬರ್ತೀನಿ ಇರು.
ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಬಿದ್ಬಿಟ್ಟಿ, ನಿಧಾನಕ್ಕೆ ಹೋಗು.
ಸರಿ ಸರಿ ಕಣಮ್ಮ, ಟೈಮ್ ಆಯ್ಕಿಲ್ಲ ಸ್ಕೂಲ್ಗೆ, ಬೇಗ ಕರ್ಕ ಬರ್ತೀನಿ ತಡಿ.
ಆಯಿತು ಆಯಿತು, ನಿಧಾನಕ್ಕೆ ಬಂದ್ರವ ಜೋಪಾನ. ಅಯ್ಯೋ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿದ್ರೆ ದೊಡ್ಡ ಹಿಂಸೆ ಆಗ್ಬಿಟ್ಟೈತೆ ನನಗಂತೂ ಕಣ್ರಪ್ಪ. ಅವಕ್ಕೆ ಮುದ್ದು ಮಾಡಿ ಅವಕ್ಕೆ ಹೇಳೋ ತಗೋಟಿ. ಓ ರಾಮ, ನಮ್ಮ ಕಾಲದಲ್ಲಿ ನನ್ನ ಓದಿಸ್ತಾನೆ ಇರ್ತಿದ್ದಿಲ್ಲ. ಇವಕ್ಕೆಲ್ಲಾನು ಮಾಡ್ತೀವಿ, ಆದರೆ ಅವು ಹೋಗಕ್ಕೆ ಕಳ್ತವೆ. ಹಿಂಗೆಯ ಅಲ್ಲಿದ್ದವ್ರು ಕಡಲೆ ಇಲ್ಲ, ಕಡಲೆ ಇರೋರ್ಗೆ ಅಲ್ಲಿಲ್ಲ, ಏನು ಮಾಡೋಕ್ಕಾಯ್ಕಿಲ್ಲ.